ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಹಿಂದಿ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಿಸೋಣ. ಈಗ ಆಲ್ರೆಡಿ ನಾನು ಎಸ್ ಎ ಒನ್ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಿಸಿದ್ದೇನೆ. ಕನ್ನಡಕ್ಕೆ ಸಂಬಂಧಿಸಿದಂತೆ, ಇಂಗ್ಲಿಷ್ ಭಾಷೆ ಮತ್ತು ವಿಜ್ಞಾನ, ಗಣಿತಕ್ಕೆ ಸಂಬಂಧಿಸಿದಂತೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೇನೆ. ಸೊ ಈಗ ನಾನು ಹಿಂದಿ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಆಠ್ವಿ ಕಕ್ಷಾ. ಸೊ ಒಟ್ಟಾರೆ ನಿಮಗೆ ನಲವತ್ತು ಅಂಕಕ್ಕೆ ಪ್ರಶ್ನೆಗಳಿರ್ತವೆ. ಫಸ್ಟ್ ಮೇನ್, निम्नलिखित प्रश्नों के लिए चार चार विकल्प दिए गए हैं, जिनमें से एक मात्र सही उत्तर है। सही उत्तर चुनकर उसके संकेताक्षर सहित पूर्ण स्वरूप से रूप से लिखिए। ಸೊ ಕೊಟ್ಟಿರುವಂತಹ ಆಪ್ಷನ್ನ ಸಂಕೇತಾಕ್ಷರಗಳನ್ನ ಬಳಸ್ಕೊಂಡು ನೀವು ಆನ್ಸರನ್ನು ಬರೀಬೇಕು. ಸೊ ಒಟ್ಟಾರೆಯಲ್ಲಿ ನಾಲ್ಕು ಪ್ರಶ್ನೆಗಳಿರ್ತವೆ, ಒಂದೊಂದು ಅಂಕ. ಫಸ್ಟ್ ಕ್ವಶನ್, ಚಿಡ್ಡಿ ಶಬ್ದಕ ಅನ್ಯವಚನ ರೂಪ ಹೈ. ಸೊ ಅನ್ಯವಚನ ಅವರು ಕೇಳಿರುವಂಥದ್ದು. ಫಸ್ಟ್ ಚಿಡಿಯ, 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 ಚಿಡ್ಡಿ. ಸೊ ಕೊಟ್ಟಿರೋ ಅಂಥದ್ರಲ್ಲಿ ಆಪ್ಷನ್ ಆ ಚಿಡಿಯಾ is the right answer, ಅದು ಅದರ ಅನ್ಯವಚನ ಆಗಿರ್ತದೆ. ಸೆಕೆಂಡ್ ಪ್ರಶ್ನೆ, ಮಾಲಿಕ್ ಶಬ್ದಕ ಅನ್ಯಲಿಂಗ. ಸೊ ಮಾಲೀಕದ ಅನ್ಯಲಿಂಗ ರೂಪ ಯಾವುದು? ಮಾಲಿ, ನೌಕರ್, ಮಾಲ್ಕಿನ್, ಮಾಲಿಕ್. ಸೊ ಕೊಟ್ ಮಾಲ್ ಮಾಲಿಕ್ ಶಬ್ದದ ಅನ್ಯಲಿಂಗ ಮಾಲ್ಕಿನ್. ಸೊ ಹಾಗಾಗಿ option E is the right answer. Next ಮೂರನೇ ಪ್ರಶ್ನೆ, ದೇಶ ಶಬ್ದಕ ವಿಲೋಮ ರೂಪ. ಸೊ ದೇಶ ಅನ್ನೋದ ವಿಲೋಮ ರೂಪ ವಿದೇಶ, ಸ್ವದೇಶ, ಗ್ರಾಮ್, ಶಹರ್. ಸೊ ಅದರಲ್ಲಿ ವಿದೇಶ ಅನ್ನೋದು ಅದರ ಸರಿಯಾದ ಉತ್ತರ, ಯಾಕೆಂದರೆ ದೇಶಕ್ಕೆ ಆಪೋಸಿಟ್ ವರ್ಡ್ ವಿದೇಶ. ನಾಲ್ಕನೇ ಪ್ರಶ್ನೆ, ಶಿಶು ಕಾ ಸ ಸಮಾನಾರ್ಥಕ ಶಬ್ದ. ಸೊ ಶಿಶುಗೆ ಸಮಾನಾರ್ಥಕ ಪದ ಯಾವುದು? ಬಾಲಕ್, ಬಾಲಿ, ಬಾಲಕಿ, ಆದ್ಮಿ, ಬಚ್ಚ. ಸೊ ಹಾಗಾಗಿ ಶಿಶು ಅಂದರೆ ಏನದು ಬಹುವಚ ಸಮಾನಾರ್ಥ ಏನಾಗಿರ್ತದೆ? ಬಚ್ಚ ಆಗಿರ್ತದೆ. ಹಾಗಾಗಿ ಆಪ್ಷನ್ ಇ ಬಚ್ಚ ಸರಿಯಾದಂತಹ ಉತ್ತರ. ಸೊ ಇದಿಷ್ಟು ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ನೆಕ್ಸ್ಟ್ ಬರುವಂಥದ್ದು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್. ಎರಡನೇ ಮೇ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಏಕ್ ವಾಕ್ಯ ಮೇ ಉತ್ತರ ಲಿಖೆ, ಒಂದೇ ವಾಕ್ಯದಲ್ಲಿ ಉತ್ತರಿಸಲಿಕ್ಕಿದೆ ಮೂರು ಪ್ರಶ್ನೆಗಳು. ಐದನೇ ಪ್ರಶ್ನೆ ಹಾಟ್ ಜೋಡ್ಕರ್ ಹಮ್ಮೆ ಐದನೇ ಪ್ರಶ್ನೆ ಹಾಟ್ ಜೋಡ್ಕರ್ ಹಮೆ ಕಿಸ್ನೆ ಅಪ್ನಾನ್ ಚಾಹಿಯೆ. ಸೊ ಅದಕ್ಕೆ ಸರಿಯಾದಂತಹ ಉತ್ತರ. ಸೊ ಐದನೇ ಪ್ರಶ್ನೆಯ ಉತ್ತರ ನೋಡೋಣ. ಹಾಟ್ ಜೋಡ್ಕರ್ ಹಮೆ ಸಂಯಮ್ ಅಪ್ನಾನ ಚಾಹಿಯೆ. ಸೊ I ಆರನೇ ಪ್ರಶ್ನೆ, ದೂದ್ ಮೇ ಬೋಲಾಕೋ ಕ್ಯಾ ದಿಖಾಯಿ ದಿಯಾ. ಸೊ ಅದರಲ್ಲಿ ಏನನ್ನ ನೋಡುತ್ತೆ? ಸೊ ದೂದ್ ಮೇ ಬೂಲ್ಕೋ ಫಂಕೆ ದಿಖಾಯಿ ಗಯೆ. ಸೊ ನೀವು ಜಸ್ಟ್ ಫಂಕೆ ಅಂತ ಬರೆಯೋದಕ್ಕಿಂತ ಸೆಂಟೆನ್ಸ್ ಅಲ್ಲೇ ಕ್ವಶನ್ ಆನ್ಸರ್ಸ್ ಇರುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಸೆಂಟೆನ್ಸನ್ನು ಮಾಡಿ ಬರಿಬೇಕು.
ಏಳನೇ ಪ್ರಶ್ನೆ, ಭಾರತ್ ಪರ್ ದುಶ್ಮನೋನೆ ಕಬ್ ಆಕ್ರಮಣ ಕಿಯಾ? ಯಾವಾಗ ಆಕ್ರಮಣವನ್ನ ಮಾಡ್ತಾರೆ? ಭಾರತ್ ಮೇ ದುಶ್ಮನೋನೆ ನೈನ್ಟೀನ್ ಸಿಕ್ಸ್ಟಿ ಫೈವ್ ಮೇ ಆಕ್ರಮಣ ಕಿಯಾ high. So nineteen sixty five ಅನ್ನೋದು ಸರಿಯಾದಂಥ ಉತ್ತರ. ಸೊ ಇದನ್ನು ಬರಿಬೇಕು ನೀವು. ನೆಕ್ಸ್ಟ್ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ ಆಗುತ್ತೆ. ಥರ್ಡ್ ಮೇನ್ ಕ್ವಶನ್, ನಿಮ್ನಲಿಖಿತ ಪ್ರಶ್ನೋं के अनुरूप शुद्ध लिखिए. ಸೊ ಸಮಾಚಾರ ಪತ್ರಿಕೆ ಆತ್ಮಕಥಾ, ಅದೊಂದು ಆತ್ಮಕಥಾ ಆಗುತ್ತೆ. ಸೊ ಚುಟ್ಟಿ ಪತ್ರ ಅನ್ನೋದೇನಾಗುತ್ತೆ, ಅದು ಒಂದು ಪತ್ರಲೇಖನ ಆಗುತ್ತೆ. ಹಾಗಾಗಿ ಆಪ್ಷನ್ ಇದು, ಅದಕ್ಕೆ ಉತ್ತರ ಪತ್ರಲೇಖನ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಪ್ರಾರ್ಥನೆ ಅನ್ನೋದು ಒಂದು ಕವಿತಾ, ಅದೊಂದು ಪೋಯಮ್ ಆಗುತ್ತೆ. ಮಿರ್ಚ್ ಮಸಾಲ ಅನ್ನೋದು ಏನಾಗಿದೆ, ಅದು ಒಂದು ಲೋಕಕಥಾ ಆಗಿದೆ. ಹಾಗಾಗಿ ಉತ್ತರ ಲೋಕಕಥಾ right answer. Next fourth main, ಜೋಡ್ಕರ್ ಲಿಖಿಯೇ. So ಹೊಂದಿಸಿ ಬರೀಲಿಕ್ಕೆ ಕೇಳಿದ್ದಾರೆ ನಿಮಗೆ. ಗಾನ ಮತ್ತೆ ಆಂಕ್ಸೆ. ಸೊ ಗಾನಾಗೆ ಸರಿಯಾದಂತಹ ಜೋಡಣೆ ಯಾವುದು ಅಂದ್ರೆ ಮುರಳಿ. ಆಂಕ್ಸೆ ಅಂತ ಹೇಳಿದ್ರೆ ಆಂಕಿಂದ ನಾವು ಕಣ್ಣಿಂದ ಏನ್ ಮಾಡ್ತೀವಿ, ದೇಖ್ನೆ ಹೈ. ಹಾಗಾಗಿ ಇದು ಎರಡನೇ ಆನ್ಸರ್ ಆಗಿರುತ್ತೆ. ಸೊ ಹಾಗಾಗಿ ಈ ರೀತಿ ನೀವು ಜೋಡಿಸಿ ಬರಿಬೇಕು. ಇದು ಬರೆದ್ರೆ ನಿಮಗೆ ಎರಡು ಅಂಕ ಸಿಗುತ್ತೆ. ಫಿಫ್ತ್ ಮೇನ್, ನಿಮ್ನಲಿಖಿಯೋ ಪ್ರಶ್ನೋಕೆ ಉತ್ತರ ದೋ ತೀನ್ ವಾಕ್ಯ ಮೇ ಉತ್ತರ ಲಿಖಿಯೇ. ಸೊ ನಿಮ್ಗೆ ಇಲ್ಲಿ ಐದು ಪ್ರಶ್ನೆಗಳಿದಾವೆ ನೋಡಿ, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಸೊ ಇದು ಇಷ್ಟು ಐದು ಪ್ರಶ್ನೆಗಳನ್ನು ನೀವು ವಿಡಿಯೋ ಪಾಸ್ ಮಾಡಿ ಬರ್ಕೊಳ್ಳಿ. ಸೊ ಅದಕ್ಕೆ ನಿಮಗೆ ಸರಿಯಾದಂಥ ಉತ್ತರವನ್ನು ನಾನಿಲ್ಲಿ ಕೊಟ್ಟಿದ್ದೇನೆ. ಲೆವೆಂತ್ ಕ್ವಶನ್ಗೆ ಆನ್ಸರ್ಸ್ ನೋಡಿ ಇಲ್ಲಿದೆ, ನಿಮಗೆ ಬರ್ಕೊಳ್ಳಿ. ಲೆವೆಂತ್ ಕ್ವಶನ್ ಆನ್ಸರ್, ಟ್ವೆಲ್ತ್ ಕ್ವಶನ್ಗೆ, ತರ್ಟೀನ್ತ್ ಕ್ವಶನ್ಗೆ, ಫೋರ್ಟೀನ್ತ್ ಕ್ವಶನ್ ಆನ್ಸರ್ಸ್ ಇದೆ. ಅದೇ ರೀತಿ ನಿಮಗೆ ಫಿಫ್ಟೀನ್ತ್ ಕ್ವಶನ್ಸ್ ಆನ್ಸರ್ ಇದೆ. ಸೊ ಇದಿಷ್ಟನ್ನು ನೀವು ವಿಡಿಯೋ ಪಾಸ್ ಮಾಡಿ ಬರ್ಕೊಳ್ಳಿ, ಆಗ ನಿಮಗೆ ಆನ್ಸರ್ಸ್ ಸಿಗ್ತವೆ. ಸೊ ಇದು ಒಂದು ಪ್ಯಾಟ್ರನ್, ಇದೇ ಪ್ರಶ್ನೆ ಬರ್ತವೆ ಅಂತ ಅಲ್ಲ. ಸೊ ಇದೊಂದು ಪ್ಯಾಟ್ರನ್ ಆಗಿರೋದ್ರಿಂದ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಫಿಫ್ತ್ ಮೇನ್, ನಿಮ್ನಲಿಖಿತ ಪ್ರಶ್ನೋं को उत्तर ಪಾಂಚ್ ಆರ್ ಛೇ ವಾಕ್ಯ ಮೇ ಉತ್ತರ ಲಿಖಿಯೇ. ಸೊ ನಿಮ್ಗಿಲ್ಲಿ ಆರು, ಐದು ಅಥವಾ ಆರು ವಾಕ್ಯಕ್ಕೆ ಬರಿಬೇಕು. ಇಲ್ಲಿ ನಿಮಗೆ ಒಂದು ಭಾವಾರ್ಥ ಲಿಖಿಯೇ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನೀವು ಭಾವಾರ್ಥವನ್ನು ಬರಿಬೇಕು ಈ ಪ್ರಶ್ನೆಗೆ. ಸೊ ನಾನಿಲ್ಲಿ ಅದಕ್ಕೆ ಭಾವಾರ್ಥವನ್ನು ಕೊಟ್ಟಿದ್ದೇನೆ ನೋಡಿ, ಹದಿನಾರನೇ ಪ್ರಶ್ನೆಗೆ ಆನ್ಸರ್. ಸೊ ನೋಡಿ ನಿಮ್ಗಿಲ್ಲಿ ಹದಿನಾರನೇ ಪ್ರಶ್ನೆಗೆ ಭಾವಾರ್ಥ ಇಲ್ಲಿದೆ ನೋಡಿ ಮಕ್ಕಳೇ, ಇದು ನಿಮ್ಮ ಹದಿನಾರನೇ ಪ್ರಶ್ನೆಯ ಭಾವಾರ್ಥ. ಸೊ ಇದನ್ನು ನೀವು ಬರಿಬೇಕು, ಅದಕ್ಕೆ ಭಾವಾರ್ಥ. ಇಷ್ಟು ನೀವು ಬರೆದ್ರೆ ನಿಮಗೆ you are going to get three marks. So ಇದಿಷ್ಟನ್ನು ನೀವು ಬರಿಬೇಕು, ಓಕೆನಾ? ಸೊ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ, ಇದೇ ಬರ್ತದೆ ಅಂತಲ್ಲ, ಸೊ ಈ ಟೈಪಲ್ಲಿ ಬರುತ್ತೆ ಅಷ್ಟೇ. ನೆಕ್ಸ್ಟ್ ನಿಮಗೆ ನಿಮ್ನಲಿಖಿತ ಪದ್ಯಕ್ಕೆ ಭಾಗಕ್ಕೂ ಪೂರ್ಣ ಕಿಜೆ, ಎರಡು ಪದ್ಯವನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಯಾವುದು ನಿಮಗೆ ಪರ್ಫೆಕ್ಟಾಗಿ ಬರ್ತದೆ ಆ ಒಂದು ಪದ್ಯವನ್ನು ನೀವು ಬರಿಬೇಕು. ಸೊ ಇಲ್ಲಿ ನೋಡಿ ನಿಮಗೆ ಪದ್ಯದ ನಾಲ್ಕು ಲೈನನ್ನು ಕೊಟ್ಟಿದ್ದೀವಿ, ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹದಿನೆಂಟನೇ ಮೇನಿಗೆ ಬಂತ ಹೇಳಿದ್ರೆ ನಿಮಗೆ ಅಲ್ಲಿ ಒಂದು ಪ್ಯಾಸೇಜ್, ಚಿಕ್ಕದಾಗಿ ಒಂದು ಪ್ಯಾಸೇಜ್ ಗದ್ಯಾಂಶ ಇರುತ್ತೆ. ಅದನ್ನು ಕಾಕ ಜನ್ಮ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕ್ ಮೇ ಏಕ್ ಛೋಟೆ ಸೆ ಗಾಂವ್ कक्केनहಳ್ಳಿ में हुआ। उनके पिता चिक्करंगಯ್ಯ और माता का नाम विजय माता। तिम्मक्का कुंदूर और उलिकल के बीचे चार किलोमीटर दूरी तक तीन सौ से अधिक पेड़ लगाया। ಸೊ ಈ ಕೊಟ್ಟಿರೋ ಈ ವಾಕ್ಯದಲ್ಲಿ ಅವರು ಎಲ್ಲಿ ಹುಟ್ಟಿದ್ರು, ಅವರ ತಂದೆ ತಾಯಿಯರು ಮತ್ತು ಅವರು ಎಲ್ಲಿ ಗಿಡ ಮರಗಳನ್ನ ನೆಟ್ಟರು ಅನ್ನೋದನ್ನ ಕೊಟ್ಟಿದ್ದಾರೆ. ಸೊ ಪ್ರಶ್ನೆ ಏನು? ತಿಮ್ಮಕ್ಕ ಜನ್ಮ ಕಿಸ್ ಜಿಲ್ಲೆ ಮೇ ಹುವಾ. ಸೊ ಆರಾಮಾಗಿ ಬರೀಬೋದು ತಿಮ್ಮಕ್ಕ ಜನ್ಮ. ಸೊ ನೋಡಿ, ಇದು ಇದು ನಿಮಗೆ ಮೊದಲನೇ ಪ್ರಶ್ನೆಯ ಆನ್ಸರ್. ಇಲ್ಲಿಂದ ಹಿಡಿದು ತಿಮ್ಮಕ್ಕ ಜನ್ಮ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕ್ ಮೇ ಹುವಾ. ಸೊ ಇದಿಷ್ಟು ಬರೆದ್ರೆ ನಿಮಗೆ hundred percent you are going to get one marks. ನೋಡಿ, ಇಷ್ಟೇ ಮೊದಲನೇ ಪ್ರಶ್ನೆಗೆ. ನೆಕ್ಸ್ಟ್ ಸೊ ಎರಡನೇ ಪ್ರಶ್ನೆ ನೋಡಿ, ಉನ್ಕಿ ತಿಮ್ಮಕ್ಕ ಪಿತಾಕ ನಾಮ್ ಕ್ಯಾ ಹೈ? ಇದು ಪಿತಾ ಆಗಬೇಕು. ಸೊ ಇಲ್ಲಿ ನೋಡಿ ಆನ್ಸರ್ ಇದೆ, ತಿಮ್ಮಕ್ಕ ಪಿತಾಕ ನಾಮ್ ಚಿಕ್ಕರಂಗಯ್ಯ. ಅಷ್ಟೇ, ಅಷ್ಟು ಬರೆದ್ರೆ ಸಾಕು. ಚಿಕ್ಕರಂಗಯ್ಯ ಅಂತ ಬರೆದ್ರೆ you are going to get two marks ಎರಡು ಪ್ರಶ್ನೆಗೆ. ಯಾ ಅಂಗ್ರೇಜಿ ಮೇ ಅನುವಾದ ಕೀಜಿಯೆ. ಸೊ ಹಿಂದಿಯಲ್ಲಿ ಕೊಟ್ಟಿರುವಂತಹ ಈ ಒಂದು ಪದವನ್ನ ಕನ್ನಡ ಅಥವಾ ಅಂಗ್ರೇಜಿಯಲ್ಲಿ ನೀವು ಬರಿಬೋದು. ಹತ್ತೊಂಬತ್ತನೇ ಪ್ರಶ್ನೆ, ಗಾಂಧೀಜಿ ಕೆ ಬಾಯಿನೇ ಪಚ್ಚೀಸ್ ರೂಪಾಯಿ ಕರ್ಜ್ ಲಿಯಾ ಹೈ. ಸೊ ಗಾಂಧೀಜಿಯವರ ಸಹೋದರರು ಐವತ್ತು ರೂಪಾಯಿಗಳನ್ನ ಸಾಲ ಮಾಡಿರ್ತಾರೆ. ಸೊ ನೋಡಿ, ಈಸಿಯಾಗಿ ಬರಿಬೋದು. ಇಪ್ಪತ್ತನೇ ಪ್ರಶ್ನೆ, ಲೋಗ್ ಲಿಖ್ನಾ ಹಿ ಭೂಲ್ ಗಯ, ಜನರು ಬರೆಯೋದನ್ನೇ ಮರ್ತು ಬಿಟ್ಟಿದ್ದಾರೆ. ಸೊ ಇದಿಷ್ಟು ಬರೆದ್ರೆ ನಿಮಗೆ ಎರಡು ಅಂಕ ಸಿಗುತ್ತೆ. ನೆಕ್ಸ್ಟ್ ಲಾಸ್ಟ್ ಮೇನ್ ಇಪ್ಪತ್ತೊಂದನೇ ಪ್ರಶ್ನೆ, तीन दिन की छुट्टी मांगते हुए अपने प्रधान अध्यापक ने नाम पर एक ಪತ್ರ ಲಿಖಿಯೇ. ಸೊ ಪ್ರಧಾ ನಿಮ್ಮ ಅಧ್ಯಾಪಕರಿಗೆ ನೀವೇನು ಮಾಡಬೇಕು, ಮೂರು ದಿನದ ರಜೆ ಕೋರಿ ಒಂದು ಪತ್ರವನ್ನು ಬರಿಬೇಕು. ಅಥವಾ ಅಪ್ನೆ ಪಿತಾ ಕೋ ಪಢಾಯಿ ಕೆ ಬಾರೆ ಮೇ ಸುನಾತೆ ಹುಯೆ ಏಕ್ ಪತ್ರ ಲಿಖಿಯೇ. ಸೊ ಒಂದು ಪತ್ರವನ್ನು ಬರಿಬೇಕು. ಎರಡರಲ್ಲಿ ಯಾವುದಾದ್ರೂ ಒಂದು ಪತ್ರವನ್ನು ನೀವು ಸೆಲೆಕ್ಟ್ ಮಾಡಿ ಬರೆದಿದ್ರೆ ನಾಲ್ಕು ಅಂಕ ಸಿಗುತ್ತೆ. ನೆಕ್ಸ್ಟ್ ಸೊ ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ನಿಬಂಧ ಲಿಖಿಯೇ ಇರುತ್ತೆ, ನಿಬಂಧ ಇರುತ್ತೆ. ನೋಡಿ ಇಲ್ಲಿ ಸಮಾಚಾರ ಪತ್ರದ ಬಗ್ಗೆ, ಗಯಾ ಬಗ್ಗೆ, ಮಹಾತ್ಮ ಗಾಂಧೀಜಿ ಬಗ್ಗೆ, ಇವು ಮೂರರಲ್ಲಿ ಯಾವುದಾದ್ರೂ ಒಂದನ್ನು ನೀವು ನಿಬಂಧನೆ ಬರೀಲಿಕ್ಕೆ ನೀವು ಸೆಲೆಕ್ಟ್ ಮಾಡಿ ಬರೀರಿ. ಸೊ ಈಸಿ ಆಗಿದೆ ಮಕ್ಕಳ ಪ್ರಶ್ನೆ ಪತ್ರಿಕೆ, ಏನಂತ ಏನು ನಿಮಗೆ ಡಿಫಿಕಲ್ಟ್ ಇರೋಲ್ಲ. ಸೊ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ನೀವು ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.